ಒಂದು ಹಸಿರು ತುಂಬಿದ ಕಾಡಿನ ಅಂಚಿನಲ್ಲಿ ಅನಂತಪುರ ಎಂಬ ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯ ಪಕ್ಕದಲ್ಲೇ ಒಂದು ಅತಿ ದೊಡ್ಡ ಹಳೆಯ ಮರ ನಿಂತಿತ್ತು. ಆ ಮರದ ಬಗ್ಗೆ ಹಳ್ಳಿಯಲ್ಲಿ ಒಂದು ವಿಚಿತ್ರ ನಂಬಿಕೆ ಇತ್ತು. ಆ ಮರ ಮೌನವಾಗಿದ್ದವರಿಗೆ ಮಾತ್ರ ತನ್ನ ರಹಸ್ಯ ಹೇಳುತ್ತದೆ ಎಂದು. ಹಳ್ಳಿಯ ಮಕ್ಕಳು ಆ ಮರದ ಬಳಿ ಆಟವಾಡುತ್ತಿದ್ದರು, ದೊಡ್ಡವರು ಹಾದುಹೋಗುತ್ತಿದ್ದರು. ಆದರೆ ಯಾರೂ ಆ ಮರದ ಕೆಳಗೆ ಹೆಚ್ಚು ಸಮಯ ಕುಳಿತುಕೊಳ್ಳುತ್ತಿರಲಿಲ್ಲ. ಏಕೆಂದರೆ ಮೌನವಾಗಿರುವುದು ಅಷ್ಟು ಸುಲಭವಲ್ಲ. ಆ ಹಳ್ಳಿಯಲ್ಲಿ ಕೇಶವ ಎಂಬ ಒಬ್ಬ ಬಾಲಕನಿದ್ದ. ಅವನಿಗೆ ಹೆಚ್ಚು ಮಾತನಾಡುವ ಅಭ್ಯಾಸ ಇರಲಿಲ್ಲ. ತಾನು ಕೇಳುವುದನ್ನು ಹೆಚ್ಚು ಇಷ್ಟಪಡುತ್ತಿದ್ದ. ಮನೆಯಲ್ಲೂ ಶಾಲೆಯಲ್ಲೂ ಅವನು ಶಾಂತನೇ. ಒಂದು ದಿನ ಶಾಲೆಯಿಂದ ಬರುವಾಗ ಕೇಶವ ಆ ಮರದ ಕೆಳಗೆ ಕುಳಿತುಕೊಂಡ. ಸುತ್ತಲೂ ಹಕ್ಕಿಗಳ ಚಿಲಿಪಿಲಿ, ಎಲೆಗಳ ಸರಸರ, ದೂರದಲ್ಲಿ ಹರಿಯುವ ನೀರಿನ ಧ್ವನಿ. ಕೇಶವ ಮೌನವಾಗಿ ಕುಳಿತ. ಯಾವ ಪ್ರಶ್ನೆಯೂ ಇಲ್ಲ, ಯಾವ ಮಾತೂ ಇಲ್ಲ. ಅಷ್ಟರಲ್ಲಿ ಒಂದು ಮೃದುವಾದ ಗಾಳಿ ಬೀಸಿತು. ಮರದ ಎಲೆಗಳು ನಿಧಾನವಾಗಿ ಅಲುಗಾಡಿದವು. ನೀನು ಕೇಳಲು ಬಂದೆಯಾ ಅಥವಾ ಅರ್ಥಮಾಡಿಕೊಳ್ಳಲು ಎಂಬಂತೆ ಕೇಶವಗೆ ಅನ್ನಿಸಿತು. ಅವನು ಆಶ್ಚರ್ಯಪಟ್ಟ, ಆದರೆ ಭಯಪಡಲಿಲ್ಲ. ಮೌನವಾಗಿ ಕಣ್ಣು ಮುಚ್ಚಿ ಕುಳಿತ. ಆ ಕ್ಷಣ ಅವನ ಮನಸ್ಸಿನಲ್ಲಿ ಅನೇಕ ಚಿತ್ರಗಳು ಬಂದವು. ತನ್ನ ತಾಯಿ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡುವುದು, ತಂದೆ ಮೌನವಾಗಿ ಹೊಲಕ್ಕೆ ಹೋಗುವುದು, ಹಳ್ಳಿಯ ಹಿರಿಯರು ತಮ್ಮ ನೋವನ್ನು ಯಾರಿಗೂ ಹೇಳದೆ ಬದುಕುವುದು. ಕೇಶವಗೆ ಅರ್ಥವಾಯಿತು. ಮೌನ ಅಂದ್ರೆ ಖಾಲಿತನ ಅಲ್ಲ, ಅದು ಅರ್ಥಗಳ ತುಂಬು. ಆ ದಿನದಿಂದ ಕೇಶವ ಬದಲಾಗಲಿಲ್ಲ. ಆದರೆ ಅವನನ್ನು ನೋಡುವವರ ದೃಷ್ಟಿ ಬದಲಾಗಿತು. ಶಾಲೆಯಲ್ಲಿ ಶಿಕ್ಷಕರು ಅವನ ಮಾತಿಗಿಂತ ಅವನ ಕೆಲಸವನ್ನು ಗಮನಿಸಿದರು. ಮನೆಯಲ್ಲೂ ಅವನ ಮೌನದಲ್ಲಿ ಜವಾಬ್ದಾರಿ ಕಾಣಿಸಿದರು. ಹಳ್ಳಿಯವರು ಅವನನ್ನು ಕೇಳುವ ಹುಡುಗ ಎಂದು ಕರೆಯತೊಡಗಿದರು. ಒಂದು ವರ್ಷ ಕಳೆದಿತು. ಒಂದು ದಿನ ಭಾರೀ ಬಿರುಗಾಳಿ ಬಂತು. ಮಳೆ, ಗಾಳಿ, ಮಿಂಚು ಎಲ್ಲವೂ ಒಟ್ಟಿಗೆ. ಹಳ್ಳಿಯ ಜನ ಭಯಪಟ್ಟರು. ಅನೇಕ ಮರಗಳು ಬಿದ್ದವು. ಆದರೆ ಆ ಹಳೆಯ ಮೌನದ ಮರ ಮಾತ್ರ ನಿಂತಿತ್ತು, ಹಿಂದಿನಂತೆಯೇ ಶಾಂತವಾಗಿ. ಕೇಶವ ಆ ಮರದ ಬಳಿ ನಿಂತು ನಗಿದ. ಅವನಿಗೆ ಗೊತ್ತಿತ್ತು, ಮೌನವೇ ನಿಜವಾದ ಬಲ. ಅಂದು ಹಳ್ಳಿಯವರು ಅರ್ಥಮಾಡಿಕೊಂಡರು. ಯಾರು ಹೆಚ್ಚು ಮಾತನಾಡುತ್ತಾರೆ ಅನ್ನೋದಕ್ಕಿಂತ ಯಾರು ಹೆಚ್ಚು ಅರ್ಥಮಾಡಿಕೊಳ್ಳುತ್ತಾರೆ ಅನ್ನೋದೇ ಮುಖ್ಯ. ನೀತಿ: ಮೌನವನ್ನು ದುರ್ಬಲತೆ ಎಂದು ಭಾವಿಸಬೇಡಿ. ಮೌನವೇ ಕೆಲವೊಮ್ಮೆ ಅತಿ ದೊಡ್ಡ ಶಕ್ತಿ.